ರಾಷ್ಟ್ರೀಯ ಜಾನುವಾರು ರೋಗ ನಿಯಂತ್ರಣ ಕಾರ್ಯಕ್ರಮದ ಪ್ರಯುಕ್ತ ಉಚಿತ ಕಾಲುಬಾಯಿ ರೋಗದ ವಿರುದ್ಧ ಲಸಿಕಾ ಕಾರ್ಯಕ್ರಮವನ್ನು ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಚಳ್ಳಕೆರೆ ಮತ್ತು ಶಿಮುಲ್ ನರಹರಿನಗರ ಹಾಲು ಉತ್ಪಾದಕರ ಸಹಕಾರ ಸಂಘ ನರಹರಿನಗರ ಇವರ ಸಂಯುಕ್ತ ಆಶ್ರಯದೊಂದಿಗೆ ಬೆಂಗಳೂರು ರಸ್ತೆಯಲ್ಲಿರುವ ನರಹರಿ ನಗರದಲ್ಲಿ ಸೋಮವಾರದಂದು ಬೆಳಿಗ್ಗೆ ಶಿಮುಲ್ ನಿರ್ದೇಶಕರು ಹಾಗೂ ನರಹರಿ ನಗರದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಬಿಸಿ ಸಂಜೀವ್ ಮೂರ್ತಿಯವರು ರಾಸುಗಳಿಗೆ ಲಸಿಕೆ ಅಭಿಯಾನವನ್ನು ಉದ್ಘಾಟಿಸಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರು ರಾಸುಗಳಿಗೆ ಕಾಲುಬಾಯಿ ರೋಗದ ಬಗ್ಗೆ ಉತ್ಪಾದಕರು ಮತ್ತು ಗ್ರಾಮಸ್ಥರು ಪಶುಗಳ ರೋಗಮುಕ್ತವಾಗಿ ಕಾಪಾಡುವ ಬಗ್ಗೆ ವಿವರವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಚಳ್ಳಕೆರೆ ಪಶು ಆಸ್ಪತ್ರೆಯ ಸಹಾಯಕ ನಿರ್ದೇಶಕರಾದ ಶ್ರೀನಿವಾಸ ಬಾಬು ಹಾಗೂ ಡಾಕ್ಟರ್ ರಂಗಸ್ವಾಮಿ, ಡಾಕ್ಟರ್ ನರೇಶ್, ರುದ್ರಮುನಿ, ಬೈಯಣ್ಣ, ಶಿವಣ್ಣ, ವೆಂಕಟೇಶ್ ಹಾಗೂ ನಗರಂಗೆರೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜಣ್ಣನವರು ಹಾಗೂ ನರಹರಿ ನಗರದ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷರಾದ ವಿಶ್ವನಾಥ್ ಹಾಗೂ ಹಾಲು ಉತ್ಪಾದಕರು ಹಾಗೂ ಗ್ರಾಮಸ್ಥರು ಹಾಗೂ ಇತರರು ಉಪಸ್ಥಿತರಿದ್ದರು.
ಬಾಬು ಅವರವರೇ ಮತ್ತು ಗ್ರಾಮ ಪಂಚಾಯತಿಯ ಸದಸ್ಯರೇ ಹಾಗೂ ನಮ್ಮ ಉಪಾಧ್ಯಕ್ಷರಾದ ವಿಶ್ವನಾಥ್ ಅವರೇ ಹಾಗೂ ಎಲ್ಲ ಪಶುವೈದ್ಯ ಅಧಿಕಾರಿಗಳೇ ಮತ್ತು ನಮ್ಮ ಶಿಮೂಲ್ನ ಪಶುವೈದ್ಯ ಅಧಿಕಾರಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ಮುಖ್ಯವಾಗಿ ನಮ್ಮ ಏನು ಇವತ್ತು ಪಶುಗಳನ್ನು ಸಾಕ್ತಾ ಇರ್ತಕ್ಕಂಥ ಎಲ್ಲ ರೈತ ಬಾಂಧವರು ಈಗಾಗಲೇ ಇದರ ಮಾಹಿತಿಯನ್ನು ನೀಡಿದ್ದಾರೆ. ಇದು ವಿಶೇಷವಾಗಿ ಇದರಿಂದ ಉತ್ತಮ ಒಂದು ಹಸುಗಳಿಗೆ ಆರೋಗ್ಯ ಭಾಳ ಮುಖ್ಯ. ಈ ಒಂದು ಏನಿವತ್ತು ಕಾಲು ಬಾಯಿ ರೋಗ ಲಸಿಕೆ ಹಾಕಿಸೋದ್ರಿಂದ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ರೋಗಗಳು ಬರೋದಿಲ್ಲ ಮತ್ತು ಗುಣಮಟ್ಟದ ಒಂದು ಹಾಲು ಶೇಖರಣೆ ಆಗಲಿ, ಇನ್ನೊಂದಾಗಲಿ, ಮತ್ತು ಅದಕ್ಕೆ ಅಂಟು ರೋಗದ ಥರ ಬೇರೆ ಇವಕ್ಕೂ ಸಹ ಬರದ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ದೇಶಾದ್ಯಂತ, ಬರೇ ಕರ್ನಾಟಕ ಮತ್ತು ಚಿತ್ರದುರ್ಗ ಭಾಗ ಅಲ್ಲ, ದೇಶಾದ್ಯಂತ ಈ ಒಂದು ಆಂದೋಲನ ಥರ ಪ್ರತಿ ಸರಿ ನಡೀತಾ ಇದೆ. ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮತ್ತು ನಮ್ಮ ಶಿಮೂಲ್ ಸಹ ಇದಕ್ಕೆ ಪ್ರತಿ ಹಸುಗೂ ಸಹ ಸಹಾಯಧನವನ್ನು ಕೊಡ್ತಕ್ಕಂಥದ್ದು. 1.5 ರೂಪಾಯಿ ನಾವು ಸಹ ಶಿಮೂಲ್ನಿಂದ ಒಂದು ಪ್ರತಿ ಹಸುಗೆ ಒಂದು ಲಸಿಕೆ ಹಾಕಿದರೆ 1.5 ರೂಪಾಯಿ ಕೊಡ್ತೀವಿ. ಮತ್ತು ಸರ್ಕಾರದಿಂದ ಸಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ 5 ರೂಪಾಯಿಯನ್ನು, ಹೀಗೆ ಪ್ರತಿಯೊಂದು ಸಹಾಯವನ್ನು ಮಾಡ್ತಕ್ಕಂಥ ಈ ಕೆಲಸವನ್ನು ಮಾಡ್ತಾಯಿದ್ದೀವಿ. ವಿಶೇಷವಾಗಿ ಈ ಭಾಗದಲ್ಲಿ ಭಾಳಷ್ಟು ಹಸುಗಳು ಇದ್ದಾವೆ. ಮುಂಚೆ ಒಂದು 10 ವರ್ಷಕ್ಕೆ ಕಂಪೇರ್ ಮಾಡಿದರೆ ಸುಮಾರು 10ರಷ್ಟು ಜಾಸ್ತಿ ಆಗಿದೆ. 10% 10 ಪಟ್ಟು ಜಾಸ್ತಿ ಆಗಿದ್ದಾವೆ. ಇಲ್ಲಿ ಭಾಳ ಅತ್ಯವಶ್ಯಕವಾಗಿ ಈ ಒಂದು ಲಸಿಕೆ ಹಾಕೋದ್ರಿಂದ ರೈತರಿಗೆ ಭಾಳಷ್ಟು ಅನುಕೂಲ ಆಗುತ್ತೆ.